7-8 ವರ್ಷ ಲವ್ ಮಾಡಿ ವೈಭವದಿಂದ ಹಸೆಮಣೆ ಏರಿದವರು 2 ವರ್ಷಕ್ಕೆ ಡಿವೋರ್ಸ್ಗಾಗಿ ಕೋರ್ಟ್ ಬಾಗಿಲು ಬಡಿತಾರೆ ಅಂದ್ರೆ ನಿಜಕ್ಕೂ ಅಚ್ಚರಿ ಅನ್ಸುತ್ತೆ. ಅದರಲ್ಲೂ ಸ್ಟಾರ್ ಕಪಲ್ ಇಂಥದ್ದೊಂದು ನಿರ್ಧಾರಕ್ಕೆ ಬರ್ತಾರೆ ಅಂದ್ರೆ ನಂಬೋದು ಕಷ್ಟ. ಆದ್ರೂ ಇದು ಕಲಿಗಾಲ. ರಾಕೆಟ್ ವೇಗದಲ್ಲಿ ಓಡ್ತಿರೋ ಪ್ರಪಂಚ. ಈಗೆಲ್ಲ ಗಂಡ ಹೆಂಡತಿ ಡಿವೋರ್ಸ್ಗೆ ಆಕಾಶ ಕಳಚಿ ಬೀಳುವಂತಹ ಕಾರಣ ಬೇಕಿಲ್ಲ. ಸಣ್ಣದೊಂದು ಜಗಳವು ದುಡುಕಿನ ನಿರ್ಧಾರಕ್ಕೆ ಪ್ರೇರೇಪಿಸಿಬಿಡುತ್ತೆ. ಇದಕ್ಕೆ ಸಾಕ್ಷಿನೇ ಸಮಂತಾ ನಾಗಚೈತನ್ಯ. ಪ್ರೀತಿಸಿ ಮದುವೆ ಆಗಿದ್ದ ಸಮಂತಾ ನಾಗಚೈತನ್ಯ ಬೇರೆ ಆಗ್ತಾರೆ ಅನ್ನೋ ಸುದ್ದಿ ಕೇಳಿ ಅಭಿಮಾನಿಗಳು ಶಾಕ್ ಆಗಿದ್ರು. ಟಾಲಿವುಡ್, ಬಾಲಿವುಡ್ನಲ್ಲೂ ಈ ಸುದ್ದಿ ದೊಡ್ಡದಾಗಿ ಸೌಂಡ್ ಮಾಡಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿ 4 ವರ್ಷಗಳ ದಾಂಪತ್ಯ ಜೀವನಕ್ಕೆ ಅಂತ್ಯ ಹಾಡಿದ ಮೇಲೆ ಸಮಂತಾ, ಚೈತು ಇಬ್ರು ತಮ್ಮ ತಮ್ಮ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ರು. ಅಂದಿನಿಂದ ಇಂದಿನವರೆಗೂ ಫ್ಯಾನ್ಸ್ ಇಬ್ಬರು ಒಂದಾಗ್ಲಿ ಅಂತ ಇಂಗಿತ ವ್ಯಕ್ತಪಡಿಸುತ್ತಲೇ ಇದ್ದಾರೆ. ಈ ಮಧ್ಯೆ ನಿಜವಾಗ್ಲೂ ಸ್ಯಾಮ್ ನಾಗಚೈತನ್ಯ ಒಂದಾಗಲಿದ್ದಾರೆ ಎಂಬ ಚರ್ಚೆ ಜೋರಾಗಿತ್ತು. ಇದಕ್ಕೆ ಸಮಂತಾ ಹ್ಞೂ ಅನ್ನಲೇ ಇಲ್ಲ. ವಿವಾಹ ಕಲಹದ ನಡುವೆ ವಕ್ಕರಿಸಿದ ವಿಚಿತ್ರ ಕಾಯಿಲೆ, ಟ್ರೋಲ್ಗಳ ಕಾಟ, ಈ ಎಲ್ಲದಕ್ಕೂ ಸೆಡ್ಡು ಹೊಡೆದು ಸಮಂತಾ ಬೇಬಿ ಮತ್ತೆ ಮೈಕೊಡವಿ ನಿಂತಿದ್ದಾರೆ. ನಟನೆ ಜೊತೆಗೆ ಸಿನಿಮಾ ನಿರ್ಮಾಣಕ್ಕೂ ಇಳಿದಿರುವ ಯಶೋಧಗೆ ಮತ್ತೆ ಮದುವೆ ಆಗುವಂತೆ ಕುಟುಂಬಸ್ಥರು ಒತ್ತಾಯಿಸುತ್ತಿದ್ದಾರಂತೆ. ಹಗಲು ಕಂಡ ಬಾವಿಯಲ್ಲಿ ಇರುಳು ಬಿದ್ದಂಗೆ ಗೊತ್ತೂ ಗೊತ್ತಿದ್ದು ಮತ್ತೆ ಕೈ ಸುಟ್ಕೊಳ್ಳೋದಾ, ನೋ ಚಾನ್ಸ್ ಅಂತ ಉತ್ತರ ಕೊಟ್ಟಿದ್ದಾರೆ. ಸ್ಯಾಮ್ ಎಷ್ಟೇ ಬ್ಯುಸಿ ಇದ್ರೂ ಅಭಿಮಾನಿಗಳ ಜೊತೆ ಕನೆಕ್ಟ್ ಆಗ್ತಾನೆ ಇರ್ತಾರೆ. ಅದರಂತೆ ಭಾನುವಾರ ಸೋಷಿಯಲ್ ಮೀಡಿಯಾದಲ್ಲಿ ಆಸ್ಕ್ ಮೀ ಸಮಥಿಂಗ್ ಸೆಷನ್ ನಡೆಸಿದ್ದಾರೆ. ಈ ವೇಳೆ ಸಮಂತಾಗೆ ಮತ್ತೆ ಮದುವೆಯಾಗುವ ಯೋಚನೆ ಮಾಡೋದಿಲ್ವೇ ಎಂಬ ಪ್ರಶ್ನೆ ಎದುರಾಗಿದೆ. ಅದಕ್ಕೆ ಫನ್ನಿಯಾಗಿ ರಿಯಾಕ್ಟ್ ಮಾಡಿರುವ ಶಾಕುಂತಲಂ ಬ್ಯಾಡ್ ಇನ್ವೆಸ್ಟ್ಮೆಂಟ್ ಅಂತ ಅಂಕಿ ಅಂಶಗಳ ಮೂಲಕ ಉತ್ತರಿಸಿದ್ದಾರೆ. ಮತ್ತೆ ಮದುವೆಯಾಗುವ ಆಲೋಚನೆ ಸಮಂತಾಳಲ್ಲಿ ಇದ್ದಾಗೆ ಇಲ್ಲ. ಸಿಂಗಲ್ ಆಗಿ ಎಷ್ಟು ದಿನ ಹೀಗೆ ಇರ್ತೀಯಮ್ಮ, ಯೋಚನೆ ಮಾಡು ಅಂತ ಕೆಲರು ಅಡ್ವೈಸ್ ಮಾಡಿದ್ದಾರೆ. ಅಡ್ವೈಸ್ ಕೊಡೋರಿಗೆಲ್ಲ ಉತ್ತರಿಸೋದಕ್ಕೆ ಆಗುತ್ತಾ? ನೋ, ಇದು ಸಮಂತಾಳ ಮನದಾಳದ ಮಾತು.